ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ, ಸೊ ನಿನ್ನೆಯಿಂದ ಒಂದು ಫೋಟೋ ಅಥವಾ ವಿಡಿಯೋ ಅಂತ ಹೇಳ್ಬೋದು, ಅದು ತುಂಬಾ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಮೀಡಿಯಾದಲ್ಲಿ ಏನಕ್ಕೆ ಅದನ್ನ ತೋರಿಸ್ತಾ ಇಲ್ಲ ಅಂತ ನನಗೆ ಅರ್ಥ ಆಗ್ತಿಲ್ಲ. ಬಟ್ ಒಂದು ವಿಚಾರ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಅದೇನಂದ್ರೆ, ಗಣೇಶನ ಫೆಸ್ಟಿವಲ್ ಮೆರವಣಿಗೆ ವೇಳೆ ಮಂಡ್ಯ ಒಂದು ನಾಗಮಂಗಲದಲ್ಲಿ ಏನು ಕಲ್ಲು ತೂರಾಟ ಆಯಿತು, ಅದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ನೀವು ಸುದ್ದಿವಾಹಿನಿಗಳು ನೋಡಿರ್ತೀರ. ಬಟ್ ಅದೇ ಗಣೇಶನ ಒಂದು ಮೂರ್ತಿನ ಪೊಲೀಸವರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಕ್ಲೈಮ್ ಮಾಡ್ತಿರೋವಂಥದ್ದು ಕೆಲವು ಹೋರಾಟಗಾರರು ಅಥವಾ ಕೆಲವು BJPಗರು ಅಂತ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ, ಅದರಲ್ಲೂ ಮುಖ್ಯವಾಗಿ ಟ್ವಿಟರ್ ಎಕ್ಸ್ ಅಂತ ಏನು ಹೇಳ್ತೀವಿ, ಸೊ ಅದರಲ್ಲಿ ತುಂಬ ದೊಡ್ಡ ಮಟ್ಟದಲ್ಲೇ ಅದು ಶೇರ್ ಆಗ್ತಾ ಇದೆ. ಆ್ಯಂಡ್ ಬೇರೆ ಬೇರೆ ರಾಜ್ಯಗಳಲ್ಲಿ, ಆಮೇಲೆ BJP IT ಸೆಲ್ಗಳೆಲ್ಲ ತುಂಬ ಹರಿದಾಡ್ತಿದೆ. ಓಕೆ, ತಾಲಿಬಾನ್ ಸರ್ಕಾರ ಇದು, ಹಿಂದೂ ವಿರೋಧಿ ಸರ್ಕಾರ, ಹಿಂದೂಗಳಿಗೆ ಉಳಿಗಾಲ ಇಲ್ಲ ಕಾಂಗ್ರೆಸ್ ಇರುವಂಥ ಸ್ಟೇಟ್ಗಳಲ್ಲಿ, ಸಿದ್ದರಾಮಯ್ಯ ಹಿಂದೂ ವಿರೋಧಿ, ಸೊ ಈ ಕಾಂಗ್ರೆಸ್ ಅಂದ್ರೆ ಹಿಂದೂಗಳಿಗೆ ಸರ್ವನಾಶ ಮಾಡಕ್ ಬಂದಿರುವಂಥ ಪಕ್ಷ, ಕಾಂಗ್ರೆಸ್ನ ಕಿತ್ತೊಗಿರಿ BJPನ ತನ್ನಿ ಅನ್ನೋ ಒಂದು ಸ್ಲೋಗನ್ಗಳನ್ನ ಇಟ್ಕೊಂಡು ಸೊ ಕೆಲವರೆಲ್ಲ ಸುಮಾರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಪೋಸ್ಟ್ಗಳಂತೂ ಹೇಳಕ್ಕಾಗಲ್ಲ, ಅಷ್ಟೊಂದು ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ, ಮೊದಲನೇ ಟ್ವಿಟರಲ್ಲಿ ತುಂಬಾ ಬರ್ತಿದೆ. ಸೊ ಆಬ್ವಿಯಸ್ ಕೂಡ, ಒಬ್ಬನ ಯಾರಾದ್ರೂ ಸಡನ್ ಆಗಿ ಒಂದು ಪೊಲೀಸ್ ವ್ಯಾನ್ ಅಲ್ಲಿ ಗಣೇಶನ್ ನೋಡಿದ ತಕ್ಷಣ, ಓಯ್ ಏನ್ ಗುರು ದೇವ್ರನ್ನೇ ಬಂದ್ಬಿಟ್ಟಾರಲ್ಲ ಈ ನನ್ನ ಮಕ್ಳು, ಇಷ್ಟು ಗಾಂಚಲಿ ಇರ್ಬೇಡ ಈ ನನ್ನ ಮಕ್ಕಳಿಗೆ ಅಂತ ಅಂದೇ ಅನ್ಸುತ್ತೆ. ಸಾಮಾನ್ಯವಾಗಿ ನನಗೂ ಕೂಡ ಅನ್ಸುತ್ತೆ. ಓಕೆ, ಬಟ್ ಏನ್ ಘಟನೆ ಆಗಿದೆ ಅಲ್ಲಿ, ಯಾಕೆ ಗಣೇಶನ್ನ ಆ ಒಂದು ಪೊಲೀಸ್ ವ್ಯಾನ್ ಅಥವಾ ಜೀಪಲ್ಲಿ ಕೂರಿಸುವಂತ ಪರಿಸ್ಥಿತಿ ಬಂತು? ಸೊ ಅದರಿಂದ ಸ್ವಲ್ಪ ತಿಳ್ಕೊಳ್ಳೋಣ, ಆವಾಗ ಗೊತ್ತಾಗುತ್ತೆ ತಾಲಿಬಾನ್ ಸರ್ಕಾರ ಯಾವುದು, ಆಮೇಲೆ ಹಿಂದೂ ವಿರೋಧಿ ಸರ್ಕಾರ ಯಾವುದು, ಅಂಡ್ ಈ ಕಾಂಗ್ರೆಸ್, ಸಿದ್ದರಾಮಯ್ಯ, DK Shivakumar ಇವ್ರು ಎಂತ ಹಿಂದೂ ವಿರೋಧಿಗಳು ಅಂತ ಗೊತ್ತಾಗುತ್ತೆ. ಓಕೆ, ಸೊ ಇದು ನಡೆದಿರುವಂಥದ್ದು ಸುದ್ದಿ ಏನಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥದ್ದು, ಇದು ನಡೆದಿರುವಂಥದ್ದು ಬೆಂಗಳೂರಲ್ಲಿ. ಬಟ್ ಕೆಲವು ಹೋರಾಟಗಾರರು ಅಥವಾ ಪ್ರೊಟೆಸ್ಟ್ ಮಾಡುವಂತಾರ ಅಂತ ಹೇಳ್ಬೋದು, ಇವರು ಪ್ರೊಟೆಸ್ಟ್ ಮಾಡಕ್ಕೆ ಅಂತ ಬೆಂಗಳೂರು ಯಾವುದೋ ಒಂದು ಟೌನ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಗಣೇಶನ ಮೂರ್ತಿನ ಹೋರಾಟಕ್ಕೆ ಅಂದ್ರೆ ಪ್ರೊಟೆಸ್ಟ್ ಮಾಡೋಕ್ಕೋಸ್ಕರ ತಗೊಂಡ್ಬರ್ತಾರೆ. ಅಂದ್ರೆ ಗಣೇಶ ಕೂರಿಸಿರೋದಲ್ಲ ಅಲ್ಲಿ, ಇವ್ರು ತಂದಿರುವಂಥದ್ದು ಪ್ರೊಟೆಸ್ಟ್ ಮಾಡೋಕ್ಕೋಸ್ಕರ ಗಣೇಶನ್ನ ತಲೆ ಮೇಲೆ ಹಾಕೊಂಡು ಬಂದವ್ರೆ. ಮೆರೆಸೋರು ಯಾವನು ಕಾಲಲ್ಲಿ ಚಪ್ಪಲಿ ಹಾಕೊಂಡು ಗಣೇಶನ್ ಮೆರೆಸ್ಬೇಕು ಅಂತ ಬರಲ್ಲ. ಕಾಲಲ್ಲಿ ಶೂಗಳನ್ನ ಹಾಕೊಂಡು, ಚಪ್ಪಲಿಗಳನ್ನ ಹಾಕೊಂಡು ಅಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಒಂದು ಪ್ರೊಟೆಸ್ಟ್ನ ಮಾಡಕ್ಕೆ ಗಣೇಶನ್ನ ತಲೆ ಮೇಲೆ ಇಟ್ಕೊಂಡು ಬಂದಿದ್ದಾರೆ. ಇನ್ ಕೇಸ್ ಆ ಒಂದು ಘಟನೆಯಲ್ಲಿ ಗಣೇಶ ಕೆಳಗಡೆ ಬಿದ್ದಿದ್ರೆ ಏನಾಗಿರೋದು ಗಣೇಶನ್ಗೆ? ಹಿಂದೂ ದೇವರುಗಳು ದೇವರುಗಳು ಅಂತೀವಿ, ದೇವರುಗಳನ್ನ ಈ ರೀತಿ ನಾವು ಬಳಸ್ಕೊಳ್ಳೋದು ನಾವು. ಸೊ ಅಲ್ಲಿಗೆ ಬಂದಾದ್ಮೇಲೆ ಏನಾಗಿದೆ ಅಂತಂದ್ರೆ, ಪರ್ಮಿಷನ್ ತಗೊಳ್ದೇನೆ ಸುಮ್ಮನೆ ನಡು ರೋಡಲ್ಲಿ ಬಂದ್ಬಿಟ್ಟು ಅದು ಗಣೇಶನ ಇಟ್ಕೊಂಡು ಪ್ರೊಟೆಸ್ಟ್ ಮಾಡಿದ್ರೆ ಪೊಲೀಸ್ ಅವ್ರು ಏನ್ ಮಾಡ್ಬೇಕು ನಿಮ್ಮ ಪ್ರಕಾರ? ಆಕ್ಚುಲಾಗಿ ಹೇಳ್ಬೇಕು ಅಂತಂದ್ರೆ ಸೇವೆ ಮಾಡಿದಾರೆ ಅಂತ ಹೇಳ್ಬೋದು. ಈ ನನ್ನ ಮಕ್ಕಳು ಗಣೇಶನ್ನ ಪ್ರೊಟೆಸ್ಟ್ಗೆ ಯೂಸ್ ಮಾಡ್ಕೊಂತಿದ್ದಾರೆ. ಈ ರಾಜಕೀಯ ವ್ಯವಸ್ಥೆನಲ್ಲಿ ಏನಾಗಿದೆ ಅಂತಂದ್ರೆ, ದೇವ್ರುಗಳನ್ನ ರಾಜಕೀಯ ಇವ್ರವ್ರ ತೆವಲ್ಗೋಸ್ಕರ ಯೂಸ್ ಮಾಡ್ಕೊಂತವ್ರೆ. ಆಂಜನೇಯರಾಗಿರ್ಬೋದು, ಗಣೇಶ ಆಗಿರ್ಬೋದು, ರಾಮ ಆಗಿರ್ಬೋದು, ರೋಡಿಗೆ ತಂದವ್ನು ಯಾವನು? ಇವರೇ ಅಲ್ವಾ, ರಾಜಕೀಯದವರೇ ಅಲ್ವಾ? ಅದ್ರಲ್ಲಿ ಯಾವ ಪಕ್ಷದವರು ಅಂತ ನಾನು ಹೇಳುವಂಥ ಅವಶ್ಯಕತೆ ಇಲ್ಲ. ಹಾಗಂತ ನಾನು ಕಾಂಗ್ರೆಸ್ನ ಡಿಫೆಂಡ್ ಮಾಡ್ಕೊಂಡು ಅವ್ರಿಗೆ ಕ್ಲೀನ್ ಚಿಟ್ ಕೊಡೋಷ್ಟು ನನಗೇನು ದರ್ದಿಲ್ಲ. ನನಗೆ ನಾಗಮಂಗಲದ ಇಶ್ಯೂದಲ್ಲಿ ಕಾಂಗ್ರೆಸ್ನ ಬೈದಿರೋದು ನಾನು. ಇಷ್ಟೊಂದೆಲ್ಲ ಹರ್ಕೊಂತವ್ರಲ್ಲ ಅದು ಟ್ವಿಟರಲ್ಲಿ, ಅಲ್ಲಿ ಯಾವ ಬೋಳಿ ಮಗ ಹೇಳಿದ್ದು ಇವ್ರಿಗೆ ಗಣೇಶ ದೇವ್ರನ್ನ ಕರ್ಕೊಂಡು ಬಂದು ಪ್ರೊಟೆಸ್ಟ್ ಮಾಡ್ಲಿಕ್ಕೆ, ಪ್ರೊಟೆಸ್ಟ್ಗೆ ದೇವ್ರನ್ನ ಯೂಸ್ ಮಾಡ್ಕೊಳ್ಳಿಕ್ಕೆ, ಅದು ಕಾಲಲ್ಲಿ ಚಪ್ಪಲಿ ಬೇರೆ ಹಾಕೊಂಡು. ಇದನ್ನ ನೀವು ಹಿಂದೂ ಧರ್ಮ ಅಂದ್ರೆ ದೇವ್ರುಗಳಿಗೆ ಮರ್ಯಾದೆ ಕೊಡುವಂಥದ್ದು. ಕಾಲಲ್ಲಿ ಚಪ್ಪಲಿಗಳನ್ನ ಹಾಕೊಂಡು ತಲೆ ಮೇಲೆ ಮೆರವಣಿಗೆ ಮಾಡ್ತೀರಾ ನೀವು ಗಣೇಶನ ಇಟ್ಕೊಂಡು? ನಾಚಿಕೆ ಆಗೋದಿಲ್ವಾ ನಿಮಗೆ? ಆ್ಯಂಡ್ ಪೊಲೀಸ್ ವ್ಯಾನಲ್ಲಿ ತಗೊಂಡೋಗಿ ಸೀಟ್ ಮೇಲೆ ಕೂರಿಸಿರೋದಲ್ಲ, ಅವ್ರೇನು ಪೊಲೀಸವ್ರೇನು ಕೆಳಗಡೆ ಕೂರಿಸಿಲ್ಲ ಅಲ್ಲಿ. ಹಿಂದೂ ಧರ್ಮದಲ್ಲಿ ದೇವ್ರುಗಳನ್ನ, ಗಣೇಶನ್ನ ಯಾವ ರೀತಿ ಮೆರವಣಿಗೆ ಮಾಡ್ತಾರೆ, ಯಾವ ರೀತಿ ವಿಸರ್ಜನೆ ಮಾಡ್ತಾರೆ, ಗಣೇಶನ ಕೂರ್ಸಿದಾದ್ಮೇಲೆ ಎಂತೆಂಥ ಸಾಂಗ್ಗಳನ್ನ ಪ್ಲೇ ಮಾಡ್ತಾರೆ ಅಂತ ನೋಡಿದೀರಾ? ಹಾಕ್ತೀನಿ ಕೆಲವೊಂದು, ನೋಡ್ಕೊಂಡ್ ಬನ್ನಿ, ಗೊತ್ತಾಗತ್ತೆ ನಿಮಗೆ ಯಾವ ರೀತಿ ವಿಸರ್ಜನೆ ಮಾಡ್ತಾರೆ ಅಂತ ಅನ್ನೋದು ಕೂಡ ನೋಡ್ಕೊಂಡ್ ಬನ್ನಿ. ಕೆಲವೊಂದು ಕ್ಲಿಪ್ಗಳು ಹಾಕ್ತೀನಿ,
ದುರ್ಗಾರ ಕೈ ಕೊಟ್ಕೊಡ್ತೀನಿ ನಾನು.
ನೋಡ್ಕೊಂಡು ಬಂದ್ರಾ? ಹೆಂಗಿದೆ? ಇದೇನಾ ನಿಮ್ ರೀತಿ ನೀತಿ? ದೇವ್ರುಗಳನ್ನ ಭಕ್ತಿಯಿಂದ ಪೂಜಿಸೋದು ಇದೇನಾ? ಗಣೇಶನ್ನ ಕೂರಿಸ್ಬಿಟ್ಟು ಅಲ್ಲಿ ಐಟಮ್ ಸಾಂಗ್ಗಳನ್ನ ಹಾಕೊಂಡು, ಕಿತ್ತೋಗಿರೋ ಡೈಲಾಗ್ಗಳನ್ನ ಹಾಕೊಂಡು ಗಣೇಶನ ವಿಸರ್ಜನೆ ಮಾಡೋ ಟೈಮಲ್ಲಿ ಅಡ್ಡ ದಿಡ್ಡಿ ವಿಸರ್ಜನೆ ಮಾಡೋದು ಒಂದು ಅದಕ್ಕೆ ರೀತಿ ಇಲ್ಲ, ರಿವಾಜ್ ಇಲ್ಲ, ಒಂದು ಪದ್ಧತಿ ಇಲ್ಲ. ಸುಮ್ಮನೆ ಶೋಕಿಗೆ ಇವಾಗ ಮಾಡ್ತಿರೋಂಥ ಮೆರವಣಿಗೆಗಳು, ದೇವ್ರುಗಳನ್ನ ಕೂರಿಸುವಂಥದ್ದು, ಗಣೇಶನ ಕೂರಿಸುವಂಥದ್ದು ಒಂಥರ ಫ್ಯಾಷನ್ ಆಗೋಗ್ಬಿಟ್ಟಿದೆ. ಐಟಮ್ ಸಾಂಗ್ಗಳು, ಆ ಕಿತ್ತೋಗಿರೋ ಡೈಲಾಗ್ಗಳು, ಹೊಲಸು ಹೊಲಸು ಡೈಲಾಗ್ಗಳು. ಇವರು ಹಿಂದೂಗಳು. ಹಿಂದೂಗಳನ್ನ ಹಾಳು ಮಾಡ್ತಿರೋವಂಥದ್ದು ನೀವುಗಳೇ, ಹಿಂದೂಗಳೇ. ಯಾವನೋ ಬೇರೆ ಸರ್ಕಾರ ಆಗಲಿ ಯಾವನೋ ಅಲ್ಲ. ಯಾವನ ನಾನು ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ ಗಣೇಶನ್ ಫೋಟೋ ಏನು ಥಿಂಕೇ ಮಾಡಲ್ಲ, ಎಲ್ಲಿಂದ ಬಂತು, ಏನಕ್ಕಾಯ್ತು, ಇದ್ರ ಹಿಂದ್ಗಡೆ ಏನು ಇಶ್ಯೂ ಆಗಿದೆ. ಸುಮ್ಮನೆ ಕುಟ್ಟ ತಾಲಿಬಾನ್ ಸರ್ಕಾರ ಅಂತ. ತಾಲಿಬಾನ್ ಸರ್ಕಾರಕ್ಕೆ 200 ಕೋಟಿ ಯೂನಿಯನ್ ಬಜೆಟ್ ಅಲ್ಲಿ ದುಡ್ಡನ್ನ ಕೊಟ್ಟವ್ರು ಯಾರು? ಯಾವ ಸರ್ಕಾರ? ಯಾರಿದೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇವಾಗ? ತಾಲಿಬಾನ್ ಸರ್ಕಾರಕ್ಕೆ 200 ಕೋಟಿ ಕೊಟ್ಟಿದ್ದು ಯಾರು? ಥಿಂಕ್ ಮಾಡಿ ಸ್ವಲ್ಪ. ಇಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಬೇಕಿದೆ ಎಲ್ಲ ಪ್ರೂಫ್ಗಳು ಹಾಕಿರ್ತೀನಿ ನಾನು. ನಾನು ಹೇಳ್ತಿರುವಂಥದ್ದು ಸರ್ಕಾರಗಳು ಎಲ್ಲನೂ ಅಷ್ಟೇ, ಎಲ್ಲರೂ ಜನಗಳನ್ನ ಯೂಸ್ ಮಾಡ್ಕೊಳ್ಳುವಂಥದ್ದೇನೆ ಅಂಡ್ ಧರ್ಮನ ಯೂಸ್ ಮಾಡ್ಕೊಳ್ಳುವಂಥ ಸರ್ಕಾರಗಳೇ ಇರೋದು. ಅದು ಯಾವುದೇ ಪಕ್ಷ ಆದ್ರೂ ಆಗಿರ್ಬೋದು. ಬಟ್ ಒಪ್ಕೊಂತೀನಿ ನಾನು, ಕಾಂಗ್ರೆಸ್ ಸರ್ಕಾರ ಸ್ವಲ್ಪ ಮುಸ್ಲಿಮರನ್ನ ಜಾಸ್ತಿ ಓಲೈಕೆ ಮಾಡಿದ್ರಲ್ಲಿ ಅದು ಎರಡನೇ ಮಾತೇ ಇಲ್ಲ, ಅದು 100% ಹೇಳ್ತೀನಿ ನಾನು. ಈ ನಾಗಮಂಗಲದಲ್ಲಿ ಆಗಿದ್ದು ಅಷ್ಟೇ, ಸಣ್ಣ ಘಟನೆ ಅಂತ ಹೋಮ್ ಮಿನಿಸ್ಟರ್ ಹೇಳ್ತಾನೆ. ಸಣ್ಣ ಘಟನೆ ಅಲ್ಲ ಅದು, ತುಂಬಾ ದೊಡ್ಡ ಘಟನೆ. ಎಷ್ಟೋ ಅಂಗಡಿಗಳು ಬೆಂಕಿ ಬಿದ್ದೋಗಿದೆ, ಯಾವನ್ರೇ ಕೊಡ್ತಾನೆ ಅದಕ್ಕೆ? ಲಕ್ಷಾಂತರ ರೂಪಾಯಿ ಹಾಳಾಗಿದೆ ಅವ್ರದ್ದು. ನೀವು ಕಾಸು ಕೊಡ್ತೀರಾ ಹೋಗಿ? ಎಲ್ಲಿಂದ ಕಾಸು? ಪರ್ಸನಲ್ ಕಾಸು ಕೊಡ್ತೀರಾ? ಅದೇ ಟ್ಯಾಕ್ಸ್ ಮನಿ ತಾನೆ. ಯಾವನಲ್ಲಿ ತಪ್ಪು ಮಾಡಿದಾನೆ ಎಲ್ರಿಗೂ ನಿಮ್ಗೆ ಗೊತ್ತಿತ್ತು ತಾನೆ, ಮುಂಚೆ ಆಗುತ್ತೆ, ಲಾಸ್ಟ್ ಇಯರ್ ಆಗಿದೆ, ಸೊ ಈ ವರ್ಷ ಆಗುತ್ತೆ ಅಂದಾಗ ಪೊಲೀಸರು ನಿಯೋಜನೆ ಮಾಡಬೇಕಾಗಿತ್ತು.
ಮಾಡಲಿಲ್ಲ, ಫೇಲ್ಯೂರ್ ಅದು. ಅದ್ರಲ್ಲಿ ಬೇಕಾದ್ರೆ ನಾವು ದೂರೋಣ ಸರ್ಕಾರನ. ಬಟ್ ಈ ಒಂದು ವಿಷಯದಲ್ಲಿ ಗಣೇಶನ ಈ ಏನು ಅರೆಸ್ಟ್ ಅಂತ ಹೇಳ್ತಾರೆ, ಅರೆಸ್ಟ್ ಮಾಡಿರೋದಲ್ಲ, ಇವು ಏನು ಹೋರಾಟ ಮಾಡ್ತಿದ್ರು ಪುಂಡು ಪೋಖರಿಗಳು, ಇವರಿಂದ ರೆಸ್ಕ್ಯೂ ಮಾಡಿರೋದು ಗಣೇಶನ. ಅದನ್ನ ಪೊಲೀಸರು ಕ್ಲಾರಿಫೈ ಕೊಡಬೇಕಾಗಿತ್ತು, ಬಟ್ ಗೊತ್ತಿಲ್ಲ ನನಗೆ ಏನಾಗಿದೆ ಅಂತ. ಯಾರಾದ್ರೂ ಒಂಚೂರು ಮಾತಾಡಿದ್ರೇನೆ ಪೊಲೀಸವರು, ಬೆಂಗಳೂರು ಸಿಟಿ ಪೊಲೀಸರು ಟ್ವಿಟರಲ್ಲಿ ಶೇರ್ ಮಾಡ್ಕೊಂತಾರೆ. ಅಟ್ಲೀಸ್ಟ್ ಇಷ್ಟೊಂದೆಲ್ಲ ಸುದ್ದಿ ಆಗ್ತಿದೆ ಅಂದಾಗ ಅಟ್ಲೀಸ್ಟ್ ಏನಂತಂದ್ರೆ ಅದನ್ನ ಪೋಸ್ಟ್ ಮಾಡ್ಬೋದಾಗಿತ್ತು, ಏನಾಗಿದೆ ಏನ್ ಮಾಡಿದ್ವಿ ಅಂತ. ಬಿಜೆಪಿ ಸರ್ಕಾರ ಆಫೀಷಿಯಲ್ ಪೇಜ್ಗಳು, ಆಮೇಲೆ MP Tejasvi Surya, ಕೆಲವೊಂದು ಬಿಜೆಪಿ ಅಂದ್ರೆ ಪೇಡ್ ಪೇಜಸ್ಗಳು ಸುಮಾರು ಎಲ್ಲ ಆಲ್ರೆಡಿ ಪಬ್ಲಿಷ್ ಮಾಡ್ತಿದ್ದಾರೆ. ಇದರಿಂದ ಓನ್ಲಿ ನಮ್ದು ಸರ್ಕಾರಗಳದ್ದು ಮರ್ಯಾದೆ ಹೋಗಲ್ಲ, ಇಡೀ ಕರ್ನಾಟಕದ ಮರ್ಯಾದೆ ಹೋಗುತ್ತೆ. ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡು ಅರೆಸ್ಟ್ ಮಾಡಿದ್ರು ಅಂತ. ನೀವು ಯಾವ್ಯಾವ ಮಟ್ಟಿಗೆ ತಂದಿಟ್ಟಿದ್ರೆ ದೇವ್ರುಗಳನ್ನ ಅಂತ ಎಲ್ರಿಗೂ ಗೊತ್ತಿದೆ. ಯಾವನ್ ಯಾವನು ಸುಮ್ಮನೆ ಪೋಸ್ಟ್ ಮಾಡ್ತಿದ್ರ ನನ್ನ ಮಕ್ಕಳು. ಗಣೇಶನ ಕೂರ್ಸೋದಂದ್ರೆ ಏನು, ಅದು ಮೆರವಣಿಗೆ ಮಾಡೋದಂತ ಅಂತ ಅಂದ್ರೆ ಏನು, ಏನಕ್ಕೆ ಅದನ್ನ ಮನೆಯಲ್ಲೇ ಸೀಮಿತವಾಗಿದ್ದಂಥ ಒಂದು ಗಣೇಶನ ಪೂಜೆನ ಏನಕ್ಕೆ ಪಬ್ಲಿಕೈಸ್ ಮಾಡಿದ್ರು ತಿಲಕ್ ಅವರು ಅಂತ. ಯುನಿಟಿ ಆಗ್ಲಿ ಅಂತ, ಹಿಂದೂಗಳಲ್ಲಿ ಯುನಿಟಿ ಆಗ್ಲಿ, ಸ್ವತಂತ್ರ ಪೂರ್ವದಲ್ಲಿ ಒಂದು ಅಂದ್ರೆ ಹಿಂದೂಗಳೆಲ್ಲ ಯೂನಿಟ್ ಆಗ್ಲಿ ಅನ್ನೋದಕ್ಕೋಸ್ಕರ ಪಬ್ಲಿಕ್ ಅಲ್ಲಿ ಗಣೇಶನ ಕೂರಿಸುವಂತ ಒಂದು ಪದ್ಧತಿ ಬಂತು ಅದು. ಇವಾಗ ಏನಕ್ಕೆ ನೀವು ಸೇರ್ಕೊಂತಿದ್ದೀರಾ ಡಿಜೆ ಪಾರ್ಟಿ ಮಾಡ್ಲಿಕ್ಕೆ, ಹೊಲಸೊಲ್ ಸಾಂಗ್ಗಳನ್ನ ಹಾಕೊಂಡು ಕುಣಿದಾಡಕ್ಕೆ, ಅದಕ್ಕೆ ಯೂಸ್ ಮಾಡ್ಕೊಂತಿದ್ರ? ಇದು ಅವನ ಯೂನಿಟಿ ಅಂತನ? ಅಂಡ್ ಬಿಜೆಪಿ ಸರ್ಕಾರದವರೆಲ್ಲ ಮಾತಾಡ್ತಾರೆ, ಇವ್ರು ದೇವ್ರಿಗೆ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಹಿಂದೂ ವಿರೋಧಿ ಅಂತ. ಮೈಸೂರಲ್ಲಿ 2021ರಲ್ಲಿ ಒಂದು ದೇವಸ್ಥಾನ ಡೆಮಾಲಿಷ್ ಮಾಡ್ತೀರಾ ನೀವು, ಅಂದ್ರೆ ಆಂಜನೇಯನ ಟೆಂಪಲ್ನ ನೀವು ಡೆಮಾಲಿಷ್ ಮಾಡ್ತೀರಾ. ನಿಮಗೆ ಅವಾಗ ಗೊತ್ತಾಗಿಲ್ವಾ ಸ್ವಾಮಿ? ಹಿಂದೂ ದೇವಸ್ಥಾನ ನಾವು ಡೆಮಾಲಿಷ್ ಮಾಡ್ತಾ ಇದೀವಿ, ಅವಾಗ ಗೊತ್ತಾಗ್ಲಿಲ್ವಾ ನಿಮ್ಗೆ? ಏನಕ್ಕೆ ಮಾಡಿದ್ರಿ ಅವಾಗ, ಏನಕ್ಕೆ ಸ್ಟಾಪ್ ಮಾಡಿದ್ರಿ? ಅದೇ ಮೈಸೂರು ಅಡ್ಮಿನಿಸ್ಟ್ರೇಷನ್ 101 ಗಣಪತಿ ಟೆಂಪಲ್ನ ಡೆಮಾಲಿಷ್ ಮಾಡಬೇಕು ಅಂತ ಇಟ್ಕೊಂಡಿತ್ತಂತೆ. ಈ ಒಂದು ಟೆಂಪಲ್ ಆಗಿದ್ದಾದ್ಮೇಲೆ, ಪ್ರೊಟೆಸ್ಟ್ ಮಾಡಿದಾದ್ಮೇಲೆ ಜನಗಳು ಅದನ್ನ ಅಲ್ಲಿಗೆ ಕೈ ಬಿಟ್ರು. 101 ಗಣಪತಿ ಟೆಂಪಲ್ ಡೆಮಾಲಿಷ್ ಮಾಡಕ್ಕೆ ಸ್ಕೆಚ್ ಹಾಕಿದ್ರು, ಏನಕ್ಕೆ ಬಿಟ್ರಿ ಮತ್ತೆ? ಅಂಡ್ ಅವಾಗ್ಲೂ ಕೂಡ ಆಂಜನೇಯನ ಟೆಂಪಲ್ನ ಡೆಮಾಲಿಷ್ ಮಾಡಿದಾಗ ಇದೇ ಸಿದ್ದರಾಮಯ್ಯ ಅವರು ವಾಯ್ಸ್ ರೈಸ್ ಮಾಡ್ತಾರೆ, ಹಿಂದೂ ಟೆಂಪಲ್ನ ಕೆಡುತ್ತಿದ್ದಾರೆ ಇವರು ಅಂತ, ಬಿಜೆಪಿ ಸರ್ಕಾರದವರು ಅಂತ. ಈ ಯಾವ ಸರ್ಕಾರಕ್ಕೆ ನೀವು ತಾಲಿಬಾನ್ ಸರ್ಕಾರ ಅಂತೀರಾ? ಒಂದ್ ಕಡೆ ನೋಡಿದ್ರೆ ಹಿಂದೂ ಟೆಂಪಲ್ ಬಿಜೆಪಿ ಸರ್ಕಾರ ಹೊಡೆಯುತ್ತೆ, ಅಂಡ್ ಅದೇ ಬಿಜೆಪಿ ಸರ್ಕಾರ ತಾಲಿಬಾನ್ಗೆ 200 ಕೋಟಿ ಕೊಡುತ್ತೆ. ಯಾವ್ದು ಹಿಂದೂ ಸರ್ಕಾರ ನಿಮ್ ಪ್ರಕಾರ? ಯಾವ್ದು ಹಿಂದೂ ವಿರೋಧಿ ಸರ್ಕಾರ ನಿಮ್ ಪ್ರಕಾರ? ಒಟ್ನಲ್ಲಿ ಅರ್ಥ ಮಾಡ್ಕೊಳ್ಳಿ, ಎಲ್ಲಾ ಒಂದು ಏನಂತಂದ್ರೆ ಪಕ್ಷಗಳು ಅಷ್ಟೇ, ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ತೆವಲಿಗೋಸ್ಕರ ಎಲ್ಲಿ ಗಂಟ ಬೇಕಾದ್ರೆ ಅಲ್ಲಿ ಗಂಟ ಹೋಗ್ತಾರೆ. ಇದು ಹೆಂಗೆ ಅಂತಂದ್ರೆ, ನನಗೆ ಇದು ನೆನಪಾಯ್ತು, ಯಾವ್ದದು ವೀರ ಕನ್ನಡಿಗ ಸಿನಿಮಾ, ಅದ್ರಲ್ಲಿ ಒಂದು ಸೀನ್ ಇದೆ. ಅಲ್ಲಿ ಯಾವ್ದೊಂದು ಕಾಲೋನಿನಲ್ಲಿ ಪೊಲೀಸವರು ಮನೆ ಖಾಲಿ ಮಾಡ್ಲಿಕ್ಕೆ ಬರ್ತಾರೆ. ಸೊ ಅವಾಗ ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ವೀರ ಕನ್ನಡಿಗ ಸಿನಿಮಾದಲ್ಲಿ ಪುನೀತ್ ಅವ್ರ ಆ ಕ್ಯಾರೆಕ್ಟರ್ ಏನ್ ಮಾಡುತ್ತಂದ್ರೆ, ಸಡನ್ ಆಗಿ ಒಂದು ದೇವಸ್ಥಾನ ಕಟ್ಬಿಡುತ್ತೆ, ಗಣೇಶನ ಟೆಂಪಲ್. ಸೊ ಅಲ್ಲಿ ಪೊಲೀಸರು ಬಂದ್ಬಿಟ್ಟು ಮನೆ ಖಾಲಿ ಮಾಡಿ ಅಂತಾರೆ, ಖಾಲಿ ಮಾಡಲ್ಲ ಅಂತ ಇವರು. ಅಲ್ಲಿ ಪೊಲೀಸರಿಗೆ ಇವರಿಗೆ ವಾಗ್ವಾದ ಆಗೋಗ್ಬಿಡುತ್ತೆ. ಯಾವುದೋ ಒಂದು ಮಿಸ್ ಆಗಿ ಅವ್ರ ಕಡೆ ಪ್ರೊಟೆಸ್ಟರ್ನೇ ಒಂದು ಯಾವ್ದಾದ್ರು ಹಾರಿ ತಂದ್ಬಿಟ್ಟು ಆ ದೇವಸ್ಥಾನಕ್ಕೆ ಗುದ್ಬಿಡ್ತಾನೆ. ಅವಾಗ ಫುಲ್ ರೈಸ್, ಅವಾಗ ದೇವಸ್ಥಾನಕ್ಕೆ ಪೊಲೀಸರು ಇದು ಮಾಡ್ಬಿಟ್ರು ಅಂತ ಈ ತರದ ಒಂದು ಪ್ಲಾನ್ ಹೆಣದಿರ್ತಾರೆ ಆ ಸಿನಿಮಾದಲ್ಲಿ. ಏನಕ್ಕೆ ಹೇಳಿದೆ ಅಂತಂದ್ರೆ, ಇವೆಲ್ಲ ಡ್ರಾಮಾ ಅಷ್ಟೇನೆ. ಇವ್ರೇನ್ ಹಿಂದೂ ಮುಖವಾಡಗಳನ್ನ ಹಾಕೊಂಡು ಬಂದಿದ್ದಾರೆ, ಇವರೆಲ್ಲ ತಮ್ಮ ತಮ್ಮ ರಾಜಕೀಯ ತೆವಲುಗಳಿಗೆ. ಬಟ್ ಹಿಂದೂಗಳಾಗಿ ನಾವುಗಳು ಸಾಮಾನ್ಯ ಜನರು ಏನ್ ಮಾಡ್ಬೇಕು? ಎಲ್ಲಾನು ಪೂರ್ತಿ ರಾಜಕೀಯ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಕೆಲವು ಕಡೆ ರಾಜಕೀಯ ಇದೆ, ಅದು ಆಗಿಲ್ಲ ಅಂದ್ರೆ ರಾಜಕೀಯ ಆಮೇಲೆ ಶುರು ಆಗುತ್ತೆ, ಅದನ್ನ ಮಾಡ್ಕೊಂತಾರೆ. ಬಟ್ ಹಿಂದೂಗಳಾಗಿ ನಾವೇನ್ ಮಾಡ್ತಾ ಇದೀವಿ, ಸಾಮಾನ್ಯ ಜನ ಏನ್ ಮಾಡ್ತಾ ಇದೀವಿ, ಗಣೇಶನ ಏನು ಕೂರಿಸ್ತೀವಿ?
ಅದನ್ನ ಅರ್ಥ ಮಾಡ್ಕೊಬೇಕು ನಾವು. ನಾವು ಉಳಿಸ್ತಾ ಇದೀವ, ಬೇರೆ ಧರ್ಮದ ಬಗ್ಗೆ ನಾವು ಮಾತಾಡ್ತೀವಿ, ಬೇರೆ ಧರ್ಮದವ್ರ ಬಗ್ಗೆ ನಾವು ಮಾತಾಡ್ತೀವಿ, ನಮ್ಮ ಧರ್ಮದ ಬಗ್ಗೆ ನಾವು ಎಷ್ಟು ಫಾಲೋ ಮಾಡ್ತಾ ಇದೀವಿ? ಸುಮ್ಮನೆ ಧರ್ಮ ಇದೆ ಅಂತ ಕೂತ್ಕೊಳ್ಳೋದಲ್ಲ, ಅದನ್ನ ಫಾಲೋ ಮಾಡಬೇಕು. ನಮ್ಮ ಧರ್ಮ ನಾವೇ ಹಾಳು ಮಾಡ್ತಾ ಇದ್ರೆ ಬೇರೆ ಧರ್ಮದವ್ರಿಗೆ ಇನ್ನೂ ಚೆನ್ನಾಗಿರುತ್ತೆ ಅದು. ನಿಮ್ಮ ಧರ್ಮ ನೀವೇ ನೆಟ್ಟಿಗೆ ಇಟ್ಕೊಳ್ಳಲ್ಲ ಅಂತಾರೆ. ದೇವ್ರನ್ನ ಅರೆಸ್ಟ್ ಮಾಡುವಂಥ ತಾಕತ್ತು ಅವನಿಗೂ ಇಲ್ಲ, ಅದನ್ನ ತಿಳ್ಕೊಳ್ಳಿ ಫಸ್ಟ್ ನೀವು. ದೇವ್ರಿಗೆ ಗೊತ್ತಿದೆ ತಾನು ಹೋಗಿ ಎಲ್ಲಿ ಸೇರಬೇಕು, ಹಾಂ, ಅವನಿಗೆ ಗೊತ್ತಿದೆ. ದೇವ್ರ ಬಗ್ಗೆ ನಾವೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಬಟ್ ನೀವು ಮಾಡ್ತಿದ್ದೀರಲ್ಲ, ದೇವ್ರನ್ನ ಹಿಡ್ಕೊಂಡು ಚಪ್ಪಲಿಗಳನ್ನು ಹಾಕೊಂಡು, ಯಾವನೋ ಒಬ್ಬ MP ಅಂತ, ಯಾವನೋ ಒಬ್ಬ BJP ರಾಜಕಾರಣಿನೇ ಆಂಜನೇಯನ ಟೆಂಪಲ್ಗೆ ಯಾವುದೋ ನಾನ್ ವೆಜ್ ತಿನ್ಕೊಂಡು ಹೋಗಿದ್ದ, ಅದು ಚಪ್ಪಲ್ ಹಾಕೊಂಡು. CT ರವಿಯವರು ಅಂತ ಅನ್ಸುತ್ತೆ, ನೆನಪಿಲ್ಲ ಅಂತ ಅನ್ಸುತ್ತೆ ಇವ್ರಿಗೆ ಯಾರಿಗೂ. ಇವೆಲ್ಲ ಸ್ವಲ್ಪ ನೆನ್ಪಿಟ್ಕೊಬೇಕು. ಸೊ ಇದೆಲ್ಲ ಓನ್ಲಿ ಅಂತಂದರೆ ಸೋಷಿಯಲ್ ಮೀಡಿಯಾಗೆ ಅಷ್ಟೇ, ರಾಜಕಾರಣಕ್ಕೋಸ್ಕರ, ಅವರವರ ತೆವಲಿಗೋಸ್ಕರ ಜನಗಳನ್ನ ಯೂಸ್ ಮಾಡ್ಕೊತಿದ್ರೆ ಸ್ವಲ್ಪ ಬುದ್ಧಿಶಕ್ತಿನ ಯೂಸ್ ಮಾಡಿ. ಎಲ್ರಿಗೂ ಗೊತ್ತಾಗುತ್ತೆ ಯಾವ ಹಿಂದೂ ವಿರೋಧಿ ಸರ್ಕಾರ, ಬಟ್ ವಾಯ್ಸ್ ಎಲ್ಲಿ ರೈಸ್ ಮಾಡಬೇಕು ಅಲ್ಲಿ ರೈಸ್ ಮಾಡೇ ಮಾಡಿ. ನಾಗಮಂಗಲದ ಆಯ್ತಲ್ಲ, ಅದಕ್ಕೆ ವಾಯ್ಸ್ ರೈಸ್ ಮಾಡಿ ನೀವು. ಯಾವನ್ ಬೇಡ ಅಂದಿದ್ದು ಕೇಳಿ, ಸರ್ಕಾರಕ್ಕೆ ಹೋಗಿ ಪ್ರೊಟೆಸ್ಟ್ ಮಾಡಿ, ಮಾಡೋ ರೀತಿನಲ್ಲಿ ಮಾಡಿ. ಅದರಲ್ಲಿ ಇನ್ನೊಂದು ಪ್ರಾಬ್ಲಮ್ ಇದೆ ನಾಗಮಂಗಲದಲ್ಲಿ ನನಗೆ, ಏನಂತಂದ್ರೆ ಅಲ್ಲಿ A1 ಆರೋಪಿನ ಸುಮಾರು ಜನ ಹಿಂದೂಗಳನ್ನೇ ಮಾಡಿದಾರಂತೆ. ಹಿಂದೂಗಳನ್ನ ಏನಕ್ಕೆ ಮಾಡಿದ್ರೆ ಅರ್ಥ ಆಗ್ತಿಲ್ಲ ನನಗೆ. ಅವ್ರ ಪಾಡಿಗೆ ಅವ್ರ ಮೆರವಣಿಗೆ ಬರ್ತಾ ಇದ್ದಾರೆ, ವಿತ್ ಪರ್ಮಿಷನ್ ತೊಗೊಂಡು ಬಂದಿದ್ದಾರೆ. ಮಸ್ಜಿದ್ ಹತ್ರ ಬಂದು ದರ್ಗಾ ಅದ್ರ ಹತ್ರ ಬಂದ್ಬಿಟ್ಟು ಬಂದಾದ್ಮೇಲೆ ಇವ್ರು ಕಲ್ಲು ತೂರಾಟ ಮಾಡಿದ್ದಾರೆ. ಯಾವನ್ ಮಾಡಕ್ಕೆ ಹೇಳಿರೋದು ಅವ್ರಿಗೆ? ಅವ್ರ ಅಪ್ಪನ ಮನೆ ಆಸ್ತಿನ ಅದು? ಹಾಂ, ಅವ್ರ ಪಾಡಿಗೆ ಅವ್ರ ಮೆರವಣಿಗೆ ತೊಗೊಂಡು ಹೋಗ್ತಿದಾರೆ. ಒಂದು 5 ನಿಮಿಷ ಏನೋ ಅಲ್ಲಿ ಡ್ಯಾನ್ಸು ಅಥವಾ ಮಾಡೋಕ್ಕೋಸ್ಕರ ನಿಲ್ಸಿದ್ರು ಅಂತ ಇಟ್ಕೊಳ್ಳೋಣ. ಏನು ಪ್ರಾಬ್ಲಮ್ ಆಗಿರೋದು ನಿಮಗೆ? ಏನು ಕಲ್ಲು ತೂರಾಟ ಮಾಡಬೇಕಿತ್ತು? ಅಂಡ್ ಇದೇನು ಬಗೆ ಹರಿಯಕ್ಕೆ ಆಗದೆ ಇರುವಂಥ ಸಮಸ್ಯೆ ಏನಲ್ಲ ಇದು. ಏನು ಬಗೆ ಹರಿಯೋದೇ ಇಲ್ಲ, ಇದು ವರ್ಷ ಪೂರ್ತಿ ಇದೇ ಇರುತ್ತೆ ಅಂತ ಅನ್ನಕ್ಕೆ ಪ್ರತಿ ವರ್ಷನೂ ಕರೆಕ್ಟಾಗಿ ಪೊಲೀಸರನ್ನು ನಿಯೋಜನೆ ಮಾಡಿ, ಯಾವನ ಲಾಸ್ಟ್ ಟೈಮ್ ಈ ಥರ ಮಾಡಿದ್ದ ಅವನ್ನೆಲ್ಲನೂ ಅರೆಸ್ಟ್ ಮಾಡಿ, ಆ್ಯಂಡ್ ಅವ್ರು ಯಾರು ಧರ್ಮದವರು ಇರ್ತಾರೆ ಮುಖಂಡರು, ಅವ್ರಿಗೆ ಹೇಳ್ಬಿಟ್ಟು ವಾರ್ನ್ ಮಾಡಿ, ನಿಮ್ಮವ್ರಿಗೆ ಹೇಳ್ಕೊಳ್ಳಿ ಕರೆಕ್ಟಾಗಿ ಇರೋಕೆ ಅಂತ ಹೇಳಿದ್ರೆ ಮುಗ್ದೋಗುತ್ತೆ. ಇವ್ರು ಕೇರ್ಲೆಸ್ಸು, ಏನಾಗುತ್ತೆ ಆಗಲಿ ನೋಡ್ಕೊಳ್ಳೋಣ ಅನ್ನೋ ರೇಂಜಿಗೆ ಇವ್ರು ಇರ್ತಾರೆ. ಕೆಲವರೆಲ್ಲ ಅದ್ರ ಆಗ್ಲಿ ಅಂತಲೇ ಕಾಯ್ಕೊಂಡಿರ್ತಾರೆ. ಆಮೇಲೆ ಬೇಳೆ ಬೇಯಿಸ್ಕೊಬೇಕಲ್ಲ. ಇಂಥ ರಾಜಕಾರಣಿಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಿ. ನಮ್ಮ ಜನ ನೋಡಿದ್ರೆ ಇಂಥವ್ರು ಬದುಕಕ್ಕಾಗತ್ತಾ ಸ್ವಾಮಿ ನಾವು ಹಿಂಗಿದೆ? ಸೊ ನಾನು ವಿಡಿಯೋ ಮಾಡೋವಂಥ ಅವಶ್ಯಕತೆನೇ ಇರಲಿಲ್ಲ. ಬಟ್ ಈ ವಿಡಿಯೋದಿಂದ ನನಗೇನು ವ್ಯೂಸು ಬರೋದಿಲ್ಲ ಆ್ಯಂಡ್ ಏನು ಬೇಕು ಯೂಸು ಇಲ್ಲ. ಬಟ್ ಅಟ್ಲೀಸ್ಟ್ ನನಗೆ ಹೇಳಬೇಕು ಅಂತ ಅನ್ನಿಸ್ತಾ ಇತ್ತು ನಿನ್ನೆಯಿಂದನೇ, ಬಟ್ ಮಾಡೋಕ್ಕಾಗಿರಲಿಲ್ಲ. ಸೊ ನನಗೆ ತಿಳುವಳಿಕೆ ಇರೋದನ್ನ ಹಂಚ್ಕೊಂಡಿದ್ದೀನಿ, ಬಟ್ ಫ್ಯಾಕ್ಟ್ ಕೂಡ ಹೇಳಿದ್ದೀನಿ. ಓಕೆ, ಅರ್ಥ ಮಾಡ್ಕೊಳ್ಳಿ. ಈ ಎರಡು ಸರ್ಕಾರ ಆದರೂ ಆಗಿರ್ಬೋದು, ಬೇರೆ ಯಾವುದೇ ಸರ್ಕಾರ ಆಗಿರ್ಬೋದು, ತಮ್ಮ ತಮ್ಮ ಲಾಭಕ್ಕೋಸ್ಕರನ ಯೂಸ್ ಮಾಡ್ಕೊತಾರೆ. ಓಕೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಹಾಲಿನ ದರ ಕೇಳಿದೆ ನಾನು ನಿನ್ನೆ, ಸಿದ್ದರಾಮಯ್ಯ ಅವ್ರು ಹೇಳ್ತಾ ಇದ್ರು ಏನೋ ಸ್ವಲ್ಪ ಏನೋ ಹಾಲಿನ ದರ ಜಾಸ್ತಿ ಮಾಡ್ತಾರಂತೆ. ಏನಕ್ಕೆ ಮಾಡ್ತೀರಾ ಕೇಳಿದ್ರೆ ಡೈರೆಕ್ಟಾಗಿ ಅದನ್ನ ರೈತರಿಗೆ ಕೊಡ್ತಾರಂತೆ. ಲಾಸ್ಟ್ ಟೈಮ್ ಮಾಡಿದ್ರಲ್ಲ, ಅದನ್ನ ಯಾವನ್ ಇಟ್ಕೊಂಡ್ರಿ? ಅದನ್ನ ನೀವು ಇಟ್ಕೊಂಡ್ರೆ, ಅದನ್ನ ನೀವು ಇಟ್ಕೊಂಡ್ರಿ ಅದನ್ನ ಲಾಸ್ಟ್ ಟೈಮ್ ಮಾಡಿದ್ದು ಏನಕ್ಕೆ ರೈತರಿಗೆ ಕೊಡಲಿಲ್ಲ? ಮತ್ತೆ ರೈತರಿಗೆ ಲಾಭ ಆಗಲಿ ಅಂತ. ಇದು ಮತ್ತೆ ಕೇಳಿದ್ರೆ ಬಡವರ ಪರ, ದಲಿತರ ಪರ, ಅಲ್ಪಸಂಖ್ಯಾತರ ಪರ ಅಂತ ಸರ್ಕಾರ ಹೇಳ್ತಾರೆ. ಯಾಕೆ ನೀವು ಹಾಲು ತಗೊಳ್ಳೋರು ಬಡವರಲ್ವಾ? ನಾವು ಎಲ್ಲ ಏನು ಶ್ರೀಮಂತರ ಇದಾರ? ಇಲ್ಲಿ ಕಿತ್ಕೊಂಡು ನೀವೇ ಬೇಕಾ ಅದಕ್ಕೆ?
ಎಂಥ ಕಚಡ ನನ್ನ ಮಕ್ಕಳಿದ್ದೀರಾ ಅಂತಂದ್ರೆ ನೀವೆಲ್ಲನೂ ಮನ್ಸಿಗೆ ಬಂದಾಗ ಜಾಸ್ತಿ ಮಾಡೋದು, ಮನ್ಸಿಗೆ ಬಂದಾಗ ಸ್ಟೇಟ್ಮೆಂಟ್ ಕೊಟ್ಬಿಡೋದು, ಮನ್ಸಿಗೆ ಬಂದವ್ರಿಗೆಲ್ಲಾನು ಒಪ್ಸಕ್ಕೋ ಅಂದ್ರೆ ಅವ್ರವ್ರಿಗೆ ಖುಷಿ ಪಡ್ಸೋಕ್ಕೋಸ್ಕರ ಬೇರೆಯವ್ರಿಗೆ ಹೆಂಗಾದ್ರೂ ಮಾಡ್ಕೊಂಡು ಸಾಯ್ಲಿ ಅವನು. ಒಂಚೂರು ಕ್ಯಾಲ್ಕುಲೇಷನ್ ಇಲ್ಲ, ಏನಿಲ್ಲ. ಅಟ್ಲೀಸ್ಟ್ ಇನ್ನೂ 6 ತಿಂಗಳಾಗಿಲ್ಲ ನೆಟ್ಟಿಗೆ ಹಾಲಿನ ದರ ರೈಸ್ ಮಾಡಿ, ಅದ್ರಲ್ಲಿ ಮತ್ತೆ 50 ml ಅನ್ನೋ ಗಿಮಿಕ್ ಬೇರೆ. ಏನು ಸರ್ಕಾರನೋ ಇಂಥದ್ದು ಕ್ವಶನ್ ಮಾಡಿ ಅಂತಂದ್ರೆ ಇಲ್ಲ, ನಾವು ಬರೀ ಗಣೇಶನ ಬಗ್ಗೆನೇ ಕಿತ್ತಾಡ್ತೀವಿ ಅಂತ ಹೇಳ್ತಾರೆ ಈ ಜನಗಳು ಅಂತಾರೆ ಇದಾರೆ. ಬುದ್ಧಿ ಕಲಿತಿರೋ ಇಲ್ವೋ ಗೊತ್ತಿಲ್ಲ ದೇವ್ರ ನನಗೆ. ಸರಿ, ಓಕೆ, ಬಾಯ್, ಗುಡ್ ನೈಟ್.